ಇರಿ ಇರಿ, ಏ ಹೆಗ್ಗಣ ಮಾರೇಕೆ ಎತ್ತಾಗರ ಒಂದ್ ಬತ್ತಲೆ ಹೋಗಿ ಶಟದೆ ಅಂದ್ರೆ ಮುಗ್ದ ಹೋತ್ ನೋಡಿ ನೆನಪಿಡಗ ಇಲ್ಲಿ ಕರೆದು ಗುಟ್ಲೆ ದಡಗ್ನ ಬಂದ್ಲ ನಂಗೆ ಇಲ್ಲ ತಗ. ಎಲ್ಲಿ ಸತ್ತಿರ್ತಾಳ ಏನ ಅತ್ತಾಗ. ಒಂದು ನಾಲ್ಕು ತಾಸು ಆತ್ ಕರಿಯಾಕತ್ತಿ, ಇನ್ನ ಮಟ ಬರ್ಬೇಕನ್ನೋದು ಎಸನಾಗೋಲ್ತಿಕ್ಕಿಗೆ.
ಏನಾಗ್ಬೇಕಾಗಿತ್ತು ಗಿಡಮೂಳಿ ಮೇಡಮ್ ಅವ್ರಿಗೆ?
ಒಂದು ಜಂಪರ್ ಅರ್ಬಿ ತಂದು ಎರಡು ಉಗಾದಿ ಕಳೆದ್ವು, ಇನ್ನ ಹೊಲ್ಯಾಕ ಕೊಡಕ್ ಆಗೋಲ್ತದ ನನ್ನ ಹಣೆ ಬರಕ. ತಾ ಹೋಗಿ ತಿಂಗಳದಾಗ ಒಂದ್ ಜಂಪರ್ ಹೊಲ್ಸ್ಕೊಂಡ್ ಬರ್ತಾಳ. ಅದಕ್ಕ ಈ ಸಲ ಏನಾಗಿದ್ದ ಅಲ್ಲಿ ಬಿಡುದು ಬಿಟ್ಟು ಅದನ್ನ ಜಂಪರ್ ಹೊಲ್ಯಾಕ ಕೊಟ್ಟು ಬರ್ಬೇಕಾಗೈತಿ. ಅದನ್ನ ಎಲ್ಲಿ ಕೊಟ್ಟಿರ್ತಾಳ ಕೇಳ್ತಾನೆ. ಇಲ್ಲೇ ಊರಾಗ ನಾ ಕೊಡ್ತೇನಿ, ಒಂದು ತೋಳಿ ಏರಿಸ್ತಾವು, ಒಂದು ತೋಳಿ ಇಳಿಸ್ತಾವು. ಇವ್ ಹಂಡ ಬಂಡ ಜಂಪರ್ ಹೊಲ್ದು ಕೊಡ್ತಾವ, ಹೊಡಿಬಿಟ್ಟಾರ ರೊಕ್ಕನೂ ಕಡಿಮೆ ತಗೋತಾವ, ಜಂಪರ್ ಕಮ್ಮಿ ಹೊಲಿಯೋದಿಲ್ಲ ತಗ. ಅದಕ್ಕ ಆಕೆ ಎಲ್ಲಿ ಹೊಲಸ್ತಾಳ ಕೇಳಿ ಅಲ್ಲೇ ಹೊಲ್ಸನ ಅಂತ ನಂದು ಒಂದ್ ಕೊಟ್ಟು ಬಾರ ಅತಿ ಜಂಪರ್ ತಗೊಂಡೋಗಿ ಅಂತ ಹೇಳೋಣ ಅಂತ ಕರಿಯಾಕತ್ತಾನಿ. ಆಕೆ ಏನ್ ಸುದ್ದಿ ಇಲ್ಲ ಹೋಗತ್ತಾಗ. ಕರ್ದ್ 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 ನಂದ ಬಾಯಿ ಸೇದಿ ಹೋತತ್ತಾಗ. ಅಜ್ಜಿ ಬಾರಪ್ಪ, ಕುಮಾರ್ ಕಂಠೀರವ ಬಾ ಬಾ. ಯಾಕೆ ಕಂಟ್ಯಾಗ ಕುಂತಿದ್ದೆಪ್ಪ ಇಟ್ಟತನ? ಆ ಅತ್ಕೊಂತನ ಬಂದೆಲ್ಲ ಯಾಕ? ಅಜ್ಜಿ ಅಜ್ಜಿ ಒಂದ್ ಮಸ್ತನ್ ಕತಿ ಹೇಳಜ್ಜಿ, ಬೇಜಾರಾಗತೈತಿ ನಂಗೆ, ಬ್ಯಾಸರ ಆಗತೈತಿ. ಎಲ್ಲಾರು ಸುಟ್ಟಿ ಕೊಟ್ಟತ್ತಂತೇಳಿ ಅವ್ರವ್ರ ಆಮ್ಗಳು ಊರಿಗೆ ಹೋಗ್ಯಾರ, ನಾ ಎಲ್ಲಿ ಹೋಗೇ ಇಲ್ಲ. ಒಂದ್ ಚಂದನ್ ಕತಿ ಹೇಳ. ಅಯ್ಯಪ್ಪ ದೇವ್ರೇ, ನಂದ ಇಲ್ಲಡಿಲೆ ನನ್ನ ಕತಿನ ಗಂಗಾವನ್ ಕೂಡೈತಿ, ಹರ್ದ ಹನ್ನೆರಡು ಆಗೈತಿ. ಎಲ್ಲಿಂದ ಕತಿ ಹೇಳಕ್ ಹೋಲ್ ನಿನಗ? ಆ ನಿಮ್ಮ ಅಜ್ಜನ್ ಕೇ ಹೇಳ್ತಾನ. ಅಜ್ಜ ನೀ ಹೇಳ.
ಅಯ್ಯೋ ದೇವ್ರಿ, ನನ್ನ ಬಾಳಿನ ಕತೆ ವ್ಯಥೆಯಾಗಿ ಬಿಟ್ಟಿದೆ. ಎಲ್ಲಿಂದ ಹೇಳಪ್ಪ ನಿನ್ನ ಕತಿ ನಾನು? ಆ ನಿಮ್ಮಮ್ಮ ಕೇಳಿ ಹೇಳ್ತಾಳ, ಕತಿ ಹೇಳೋದು ಸುಳ್ಳ ಸೊಟ್ಟ ಸೋರ್ಸೋದು ಏನು? ಆ ನಮ್ಮ ಗಿಡದಾನ್ ಮಂಗ್ಯ ಕೈ ಬಿಡ್ಬೇಕು, ಆ ನಮ್ನಿ ಕತಿ ಕಟ್ತಾಳಕಿ. ಕೇಳಿ ಕೇಳಕಿನ ಕೇಳ, ಹಂಗೆ ಕತಿ ಕಟ್ಟೆ ನನ್ನಂತ ಮನ್ಮತ್ತನ್ ಬುಟ್ಟಿಗೆ ಹಾಕೊಂಡಾಳಕಿ.
ಏ ಬ್ಯಾಡಾಳದ ರಾಜ್ಕುಮಾರ ಮನ್ಮಥ ಕುಮಾರ ಬುಟ್ಟಿಗೆ ಕೊಂಡಂತ. ಯಾ ಬುಟ್ಟ್ಯಾಗ? ಬಿದಿರಿನ ಬುಟ್ಟೆ ಏನೋ ಕಬಡದ ಬುಟ್ಟೆ, ಪ್ಲಾಸ್ಟಿಕ್ ಬುಟ್ಟೆ? ತನಕುಂದ್ರಿ ಎಂತ ಚಂದ ನಮ್ಮ ಅಪ್ಪ ಅಂದ ಕೊಡುದಿಲ್ಲ ಮುಳ ನಿನಗ, ನನ್ನ ಮಗಳನ್ನ ಬಂಗಾರದಂತ ಮಗಳದು ಗಿಣಿ ಗಿಣಿ ಸಾಕಿದಂಗ ಸಾಕ್ಯಾವ ನಾವು, ಗಿಡಗನ್ ಕೈಯಾಗ ಕೊಡುದಿಲ್ಲ ಅಂತ ಹೇಳಿದ್ರು. ನಿಮ್ಮವ್ವ ನಿಮ್ಮಪ್ಪ ಏನ್ ಗಂಟು ಬಿದ್ದು ಹೆಣ್ಣು ಹಂಗಾಗ ತೊಂಡಿ ಹಣ್ಣಾಗೈತಿ, ಟಮಾಟಿ ಹಣ್ಣು ಹಂಗೈತಿ, ಚಂದಳು ಚೆಲಿವೈತಿ, ನನ್ನ ಮಗ ಗಿಡ ಜೋಡು ಚಲೋ ಆಕೈತಿ ಅಂತೇಳಿ ಮ್ಯಾಗ ಬಿದ್ದು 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 ಗಂಟು ಬಿದ್ದು ಮಾಡ್ಕೊಂಡಿರಿ. ಮತ್ತೆ ನೋಡಿದ್ರೆ ಹಿಂಗಂತೀರನ? ಆ ಕಿಸಬಾಯಿ ಊರ್ ಕಿಸಬಾಯಿ, ಏನ್ ನಿನ್ನ ಮಂತ್ಯಾನಕ್ ಬಂದಿದ್ರು ನೋಡು ನಮ್ಮ ಅಪ್ಪ ನಮ್ಮವ್ವ ಮಾಡ್ಕೊ ನನ್ನ ಮಗಳನ್ನ ಅಂತ ಕೇಳಾಕ, ನೀವ ಬಂದು ಕೇಳಕ ಅಸ್ಲೆ ಈಗ ಹಿಂಗಂತೀರ ಹುಡುಗನ್ ಮುಂದೆ?
ಹ್ಞೂ, ಏನು ಪಂಡ್ರಿ ಬಾಯಿ ಇದ್ದಂಗೆ ಇದ್ದಲ್ಲ, ಮತ್ತೆ ಅದಕ್ಕೆ ಮಳ್ಳಾಗ್ಬಿಟ್ಟೆ ನಿನ್ನ ನೋಟಕ್ಕೆ. ಹ್ಞೂ, ನಾನು ಅಲ್ಲಂದಿದ್ದೆ, ಎಂತ ಚಂದ ಒಂದು ಹುಡುಗಿ ಲವ್ ಮಾಡಿದ್ದೆ. ಆಗಿನ ಕಾಲಕ್ಕೆ ಗೌಡ್ರು ಗೌಡ್ರು ಶಾಣೆ ಗೌಡ್ರು ಮಂತ್ಯಂದ ಒಂದು ದೊಡ್ಡ ಮಂತ್ಯಾನ ಕೊಟ್ಟಿದ್ರ ಇಷ್ಟೊತ್ತಿಗೆ ಎಂಟತ್ತು ಕುರ್ಗಿ ಹೊಲದ ಆಸ್ತಿ ವಾನಾಗಿರ್ತಿದ್ದೆ ನಾನು, ಗೊತ್ತನು?
ಹ್ಮ್, ಅದಕ್ಕೆ ನಾನು ಮಾಡ್ಕೊಂಡು ನನಗೆ ವಾಳಾಗೇನ. ಈಗ ಅದು ಬಿಡಜ್ಜಿ, ಕತಿ ಹೇಳ. ಬರ ಬರ ನಿಂದ ಮಾತಾಕವತ್ತ, ಒಂದ್ ಕತಿ ಹೇಳಲ್ಲ ಏನಿಲ್ಲ. ಹ್ಮ್, ಒಂದನ ಮತ್ತೊಂದ್ ಕೇಳಬಾರ್ದ, ಮತ್ತೆ ಈಗ ಹೇಳೇನಿ ಹೊಳ ಹೊಳ ಕತಿ ಹೇಳ ಅಂತ ಹೇಳಿ ಹೇಳಬಾರ್ದು. ಒಂದೂರಾಗ ಒಂದು ಗುಬ್ಬಿತ್ತಂತ, ಒಂದೂರಾಗ ಒಂದು ಕಾಗಿತ್ತಂತ. ಏನ ಹೂನ? ಹ್ಮ್ ಹ್ಮ್ ಅಜ್ಜಿ ಯಾವ ಊರಾಗಿದ್ವು ಅವು? ಊರ ಹೆಸರು ಹೇಳು, ಇಲ್ಲಾಂದ್ರೆ ನಂಗೆ ಮಜಾ ಬರಂಗಿಲ್ಲ ಕೇಳಾಕ.
ಆ ಕಟ್ನೂರ ನಿಮ್ಮ ಅಜ್ಜದಾಳಲ್ಲ ಕಾಗಿ ಕಟ್ನೂರು.
ಈಗ ಸುಮ್ಮನೆ ಇರ್ತೀರಾ ನೀವು ಅತ್ತಾಗ? ಒಂದೇ ದಾವಣಗೆರೆ ಇದೆ, ಹ್ಮ್ ಯಾವ್ದು ಗುಬ್ಬಿ, ಒಂದೇ ಹುಬ್ಬಳ್ಳಿದೆ ಗುಬ್ಬಿ, ಇದು ಕಾಗಿ ಏನ? ಹ್ಮ್ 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 ಹೇಳಜ್ಜಿ ಹೇಳ. ಹ್ಞೂ ಹಾ, ಕಾಗಿ ಮನಿ ಕಟ್ಟಿಗಿಲೆ ಮಾಡಿದ್ದಂತ. ಇದ ಕಡ್ಡಿ ಬರ್ತಾವಲ್ಲ ಇವು ಕಸದ ಕಡ್ಡಿ, ಅದ್ರಲ್ಲೇ ಮಾಡಿದ್ದಂತ. ಗುಬ್ಬಿ ಮನಿ ಹುಲ್ಲಿಲೆ ಮಾಡಿದ್ದಂತ. ಗುಬ್ಬಿ ಮನಿ ಗನ ಗಟ್ಟೆ ಅಂತ, ಕಾಗಿ ಮನಿ ಗಟ್ಟೆ ಇದ್ದಿದ್ದಿಲ್ಲಂತ. ಹಾ, ಅವಾಗ ಒಂದಿನ ಜೋರ್ ಮಳಿ ಬಂತಂತ. ಹ್ಮ್ ಜೋರ್ ಮಳಿ ಬಂದು ಸಿಡ್ಲು ಗುಡುಗು ಎಲ್ಲ ಬಂದು ಆ ದೊಡ್ಡ ಇದ್ರಾಗ ಕಟ್ಟಿ ಮರದಾಗ ಮ್ಯಾಗ ಕಟ್ಟಿತ್ತಲ್ಲ ಕಾಗಿ ಗೂಡು, ಅದು ಮಳಿಗಾಳಿಗೆ ಹೋದಾಡಿ ಹೋದಾಡಿ ಆ ಕಡೆ ಈ ಕಡೆ ಗಿಡ ಅಲ್ಲಾಡಿ ತಳಗ್ ಬಿದ್ದು ದುಪ್ಪ ಅಂತ ಹೊಡೆದ್ ಬಿಡ್ತಂತ. ಹಾ, ಅದು ಪಳ್ಳಿತ್ತಲ್ಲ, ಬಿದ್ದು ಹೊಡೆದ್ ಬಿಡ್ತದೆ, ಎಲ್ಲ ಚಿನ್ನ ಚಿದ್ರೆ ಆಗ್ಬಿಡುತ್ತೆ. ಕಾಗಿಗೆ ಇರಾಕ ಮನಿನೇ ಇದ್ದಿದ್ದಿಲ್ಲ. ಹ್ಮ್ ಅದೇನ್ ಮಾಡ್ತತಿ, ಪುರ್ರ್ ಅಂತ ಹಾರ್ಕೊಂಡು ಸೀದಾ ಗುಬ್ಬಿ ಮನೆಗೆ ಬರ್ತದಂತ. ಯಾಕ ಇದು ಹುಬ್ಬಳ್ಳಿಯಿಂದನು ಅದು ದಾವಣಗೆರೆ ಮಠ ಬಂತು ಜಿ. ಅಯ್ಯೋ, ಟ್ರೈನ್ಯಾಗ ಬಸ್ನ್ಯಾಗ? ಆ ಅದಕ್ಕೆ ರೆಕ್ಕಿದ್ದಿಲ್ಲನ, ಆಕಾಶದಾಗ ಪರ್ರ ಅಂತ ಹಾರ್ಕೊಂಡ್ ಬಂದ್ಬಿಡ್ತದ. ನೀ ಸುಮ್ಮನೆ ಕೇಳ, ಇಲ್ಲ ಲಾಜಿ ಕುಡ್ಕೊಡ. ಹ್ಮ್ ಅಲ್ಲೇ ಬರ್ತದಂತ. ಬಂದ ಮ್ಯಾಗ ಗುಬ್ಬವ ಗುಬ್ಬವ ಒಂದಿಟ್ ಬಾಗ್ಲ ತೆಗಿಯ, ನನ್ನ ಮನಿ ಬಿದ್ದು ಎಲ್ಲ ಚಿನ್ನ ಚಿದ್ರೆ ಆಗ್ಬಿಟ್ಟತಿ, ಗುಬ್ಬ ಗುಬ್ಬ ಬಾಗ್ಲ ತೆಗಿಯ ಅಂತತಂತ. ಹ್ಮ್ ಅವಾಗ ಗುಬ್ಬ ತಡಿಯ ಅಡಿಗೆ ಮಾಡಾಕತ್ತನಿ ಅಂತಾಳಂತ. ಒಟ್ಟತ್ ಬಿಟ್ಟು ಬಾ ಅಂತಾಳಂತ. ಹ್ಮ್ ಮತ್ ಸಪತನ ಬಿಟ್ಟು ಬರ್ತದಂತ. ಅವಾಗ ಗುಬ್ಬ ಗುಬ್ಬ ಬಾಗ್ಲ ತೆಗಿಯ ಅಂತತಂತ. ತಡಿಯವ ನನ್ ಗಂಡಗ ಊಟಕ್ ನೀಡಾಕತ್ತನಿ ಅಂತತಂತ. ಹ್ಮ್ ಮತ್ ಸಪತನ ಬಿಟ್ಟು ಮತ್ ಬಂದ್ ಮತ್ ಬಾಗ್ಲ ತೆಗಿಯ ಗುಬ್ಬ ಗುಬ್ಬವ ಅಂತತಂತ. ತಡಿಯ ನನ್ ಮಕ್ಕಳಿಗೆ ಊಟಕ್ ನೀಡಾಕತ್ತನಿ ಅಂತತಂತ. ಹ್ಮ್
ಯಾಕ ಒಮ್ಮೆ ಒಟ್ರು ಕುಂತು ಉಂಡು ಬಿಟ್ಟಿದ್ರಕ್ಕಿತ್ತಲ್ಲ. ಬ್ಯಾಡ್ ಬಿಡು, ಒಬ್ಬೊಬ್ರ ಉಂಡ್ಲಿ ಆರಾಮ್.
ಹಾ ಎಲ್ಲಿಗಿಟ್ಟಿದ್ದೆ? ಹಾ ಹಾ ಮತ್ ಬಂದು ಗುಬ್ಬ ಗುಬ್ಬ ಬಾಗ್ಲ ತೆಗಿಯ ಅಂತತಂತ. ತಡಿಯ ನಾ ಉಣ್ಣಾಕತ್ತನಿ ಅಂತತಂತ. ಮತ್ ಹೋಗತಂತ, ಮತ್ ಬರ್ತದಂತ. ಗುಬ್ಬ ಗುಬ್ಬ ಬಾಗ್ಲ ತೆಗಿಯ ಅಂತೇಳಿ, ತಡಿಯ ನನ್ ಗಂಡಗ ನನ್ ಮಕ್ಕಳಿಗೆ ಹಾಸಿ ಕೊಡಾಕತ್ತನಿ ಅಂತತಂತ. ಹ್ಮ್ ಹಾ ಮತ್ ಹೋಗತಂತ, ಮತ್ ಸ್ವಲ್ಪ ಬಿಟ್ಟು ಮತ್ ಬರ್ತದಂತ. ಗುಬ್ಬ ಗುಬ್ಬ ಕದ ತೆಗಿಯ ಅಂತತಂತ. ಅವಾಗ ಬಾಗ್ಲ ತೆಗಿತಾಳಂತ. ತಗದಿಂದ ಎಲ್ಲೇ ಇಲ್ಲಿ ಪಡ್ಸಾಲೆ ಕುಂದಿರ್ತೀಯ ಏನ ಅಲ್ಲಿ ಕ್ವಾಣ್ಯಾಗ ಕುಂದಿರ್ತೀಯ ಅಂತ ಕೇಳ್ತಂತ. ಅವಾಗ ಕಾಗವ ಇಲ್ವಾ ಹಿಂಗಿಂಗ ಆತು, ನಾ ಕ್ವಾಣ್ಯಾಗ ಕುಂದಿರ್ತೇನೆ ತಗೋ ಅಂತ ಹೋಗಿ ಕುಂದಿರ್ತತಂತ. ಆ ತಂಗಾರಂತ ಬಾಗಲ ಹಾಕಿ ಓಸರು ಕೂಡ ಮಕ್ಕೋತಾರಂತ. ಕಾಗಿ ಕುಟು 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 ಅಂತ ಏನೋ ಕಡ್ಕೊಂಡ್ ತಿನ್ನೋ ಶಬ್ದ ಬರ್ತದಂತ ಗುಬ್ಬಿಗೆ.
ಹಾ.
ಹಾ ಅವಾಗ ಗುಬ್ಬವ್ವ ಕಾಗವ್ವ ಕೇಳ್ತಾಳಂತ, ಕಾಗವ್ವ ಕಾಗವ್ವ ಏನ್ ತಿನ್ನಾಕತ್ತೀಯ ಅಂತೇಳಿ. ಹ್ಮ್ ಆದಂತಂತ, ಇಲ್ಲ ಯವ್ವ ನನ್ ಗಂಡ ಒಂದ್ ನಾಲ್ಕು ಅಡಿಕೆ ಕೊಟ್ಟಿದ್ದ, ಅಡಿಕೆ ತಿನ್ನಾಕತ್ತನಿ ಅಂತತಂತ. ನೋಡಿದ್ರ ಅವ್ರ ಮನ್ಯಾಗ ಪುಟಾಣಿ ಚೀಲ ಇರ್ತತಲ್ಲ, ಆ ಚೀಲದಾಗ ಕುತ್ಕೊಂಡು ಅಷ್ಟು ಪುಟಾಣಿ ಬ್ಯಾಳಿ ತಿಂತಿರ್ತತಂತ. ಅಯ್ಯಯ್ಯೋ, ಅದನ್ ತಿಂದು ಬೆಳತಾನ ತಿಂದು ಖಾಲಿ ಮಾಡ್ಬಿಟ್ಟಿರ್ತತಂತ. ಖಾಲಿ ಮಾಡ್ತತಂತ. ಬೆಳಗ್ಗೆ ಎದ್ದು ಗುಬ್ಬ ಬಂದ್ ಬಾಗ್ಲ ತೆಗಿತಾಳಂತ. ಕಾಗವ್ವ ಪುರ್ರ ಅಂತ ಹಾರೇ ಹೋಗ್ಬಿಡ್ತತಂತ. ಅವಾಗ ಏನು ಇಲ್ಯಾಕ್ ಕುಂತಿದ್ಲಿಕ್ಕೆ ಅಂತ ನೋಡ್ತತಂತ. ಪುಟಾಣಿ ಚೀಲ್ದಾನ್ ಪುಟಾಣಿ ಒಟ್ಟು ತಿಂದು ಅದ್ರ ತುಂಬಾನೇ ಹೇತ್ ಹೋಗ್ಬಿಟ್ಟಿರ್ತತಂತ. ಅಯ್ಯಯ್ಯೋ ಚೀ ಹ್ಮ್ ಆತಿಲ್ಲ, ಮುಗೀತು ಕತಿ. ಹೋಗು ಆಡು. ಹಂಗ ನಿಮ್ಮ ಅವ್ವನ್ ಕಳ್ಸಯಪ್ಪ, ಹೊರಗೆ ಕಳ್ಸೋಟ್ ಕೆಲ್ಸದವು. ಹ್ಮ್ ಅಜ್ಜಿ ದಿನ ದಿನಾನು ಒಂದ್ ಕತಿ ಹೇಳ್ಬೇಕಾ ನೀನು? ಹ್ಞೂನವ, ಹೇಳ್ತಾನ ತಗೋರಪ್ಪ, ಹೇಳ್ತಾನೆ. ಈಗ ಮೊದ್ಲು ನಿಮ್ಮ ಅವ್ವನ್ ಕರಿ, ನಂದ ಕತಿ ಗಂಗವನ್ ಕುಡೈತಿಲ್ಲ. ಯವ್ವ, ಅಮ್ ಕರಿಯಾಕತ್ತಾಳ. ಏ ನಿಮ್ಮಪ್ಪ ನಿಮ್ಮ ಅಮ್ಮಗ್ ಮಾಡಕ್ ಏನ್ ಕೆಲ್ಸ ಐತಪ್ಪ? ಹಂಗ ನಿನ್ಟಿಗೆ ಮಿನಿಟ್ಗೆ ಕರಿತಾನೆ ಇರ್ತಾಳ. ಬಂತಡಿ. ಏನ್ರಿ ಆ ಜಂಪರ್ ಹೊಲ್ಸಾಕ ಏಟ ಏನ ರೊಕ್ಕ ಕೇಳ್ತಾನೆ, ಕೊಡ್ರಿ ರೊಕ್ಕ ಕೊಡ್ರಿ, ಕೊಡ್ತೇನೆ ಏನು?
ಅಲ್ಲಲ್ಲೇ ನಿನ್ನ ಮಗ ದುಡ್ದಿದ್ದು ಒಟ್ಟು ರೊಕ್ಕ ನಿನ್ನ ಕೈಗೆ ಕೊಡ್ತಾನ, ಮತ್ತು ನನ್ನ ರೊಕ್ಕ ಕೇಳ್ತಿಯಲ್ಲ ನೀನು?
ಏ ಅವ ದುಡ್ದಿದ್ ಕೊಟ್ಟಿರ್ತಾನ, ನಿಮ್ದು ಏನ್ ಮಾಡ್ತೀರಿ? ನಿಮ್ದು ಜಂಪರ್ ಹೊಲ್ಸಾಕ ನಂಗೆ ಕೊಡ್ರಿ. ಅವ ದುಡ್ದಿದ್ ಮನಿ ನಡ್ಸಾಕ ಆ ಹುಡುಗನ ಹೆಸರಲ್ಲಿ ಎಲ್ I C ಕಟ್ಟಾಕತ್ತೇನಿ, ಅವ್ರ ನನ್ನ ಮಗನ ಹೆಸರಲ್ಲಿ ಎಲ್ I C ಕಟ್ತೇನಿ. ಮತ್ ಸಣ್ಣ ಪುಟ್ಟ ಖರ್ಚು, ಮನಿಗೆ ಏನ್ ಬೇಕು ಏನ್ ಬೇಡ, ಅವ್ನ ಹೆಂಡತಿಗೆ ಏನಾರ ಬೇಕಾದ್ರೆ ಕೊಟ್ಟಿರ್ತೇನಿ. ಆ ಹುಡುಗನ ಸಾಲಿ ಫೀಜು ತುಸಾ ಖರ್ಚಾಕತ್ತೇನ? ಏ ಕೊಡ್ರಿ.
ಏನ ಏನಪ್ಪ ಒಟ್ಟು ಏನಾರ ಒಂದು ಹೇಳ್ತಿ.
ಶಾಂತ್ಲಕ್ಕ ಅಲ್ಲ ಮದಿಯಾ ಇಲ್ಲೂ ಬದುಕಿಲಿ ಏನೇ? ಇನ್ನು ಬದುಕಿ ಅಂತ ಕೇಳ್ತೀಯಾ? ಯಾಕ ಹೇಳ್ಬಿಟ್ಟಿ? ಆರಾಮದನೇ ನಾನು. ಗಿಲದಕ್ಕ ಫೋನ್ಯಾಗ ಟೇಟ್ಲಸ್ಸು ಓಂ ತಾಂತಿ ಅಂತಿಟ್ಟಿತ್ತು. ಏನೋ ಓಂ ಶಾಂತಿ ಅಂತ ಇಟ್ಟಾಳ. ಅದ್ರ ಹೆಣ ಎತ್ಲಿ ಅದಕ್ಕೇನು ಬಂತ ಇವ ಪಿಲೆ ಗಂಟೆ ಹೇಳಕ ಅದ್ರ ಪಿಡಗ್ ಹಾಯ್ಲಿ. ಹ್ಮ್ ಅಯ್ಯೋ ಶಾಂತಕ್ಕ, ಇನ್ನೂ ಇಲ್ಲೇ ಕುಂತಿಯಲ್ಲ, ಗಟ್ಟುಳ್ ಗದಿಗೆ ಕುಂತಂಗ. ಗಿರ್ಜಿ ನೋಡಿದ್ರೆ ಹಂಗ ಟೇಟಸ್ ಇಟ್ಲಲ್ಲ ಈಗಿನಿದಾಗ. ಅಯ್ಯೋ ದೇವ್ರೇ. ಆ ಅಲ್ಲ ಹಂಗ್ಯಾಕೆ ಇಟ್ಲಕ್ಕೆ ಟೇಟಸ್? ನಾನು ಬಿರಿಯಾನಿ ಒಲಿ ಮ್ಯಾಗ ಕುದಿಯಾಕತ್ತಿತ್ತು ಯವ್ವ, ನೋಡ್ ನೋಡ್ತಿದ್ದಂಗ ಕಿತ್ಕೊಂಡು ಓಡಿ ಬಂದ ನೋಡು.
<laughs> ಅಂತ ಸೌಭಾಗ್ಯ ಇಟ್ಟುಗಡೆ ಇನ್ನೂ ಬಂದಿಲ್ಲ ತಗೋರಿ ಪರಕರ.
ಹ್ಮ್ ನಾ ಸಾಯದ ಕಾಯಕತ್ತೀರಿ ನೀವು. ಅಯ್ಯೋ ದೇವ್ರೇ, ಯಾಕೆ ಪಿಡಗ ಹಾಯ್ಲಕ್ಕಿಗೇನು ಬಂತ ಇವ ಪರಕ? ನನಗೆ ಯಾಕೆ ಆನ್ಸರು ಇಲ್ಲ ಯವ್ವ, ಆರಾಮದ ನಾನು. ಅವ ಹಲ್ಕಟ್ಟದನಲ್ಲ ಡಾಕ್ಟರ್ ಹಲ್ಕಟ್ಟ, ಅವನವನವ್ನ ಹೆಣ ಕೆಟ್ಟ ಹೆಣ ಹೆಣ ಎತ್ಲೆ ಒಂದು ಅವ ಮಾಡಿದ ಕೆಲಸ ಯವ್ವ. ಸಾಕಾಗೋಕತ್ತಿ ಮೆಲ್ಲಕ್ ಮಾತಾಡ್ಕೊಂತ ನಾ ಏನೇನೋ ತಿಳ್ಕೊಂಡು ಕ್ಯಾನ್ಸರ್ ಐತೆ ಅಂತ ತಿಳ್ಕೊಂಡ್ವೆ ಯವ್ವ. ನೀ ಕೇಳ್ದಾಗ ಹೇಳ್ಬೇಕಿತ್ತು. ನಂದು ಕರ್ಮ. ಹ್ಮ್ ನಂದು ತಿಂಡಿ ನೋಡು ಐತೆ ಅಂತ ಸುಳ್ಳ ಹೇಳಿದೆ ನಿಂಗೆ ಬಿರಿಯಾನಿ ಮಾಡ್ಕೊಂಬರ್ತೀಯ ಅನ್ನೋ ಆಶೆಕ. ನೋಡಿದ್ರೆ ಹಿಂಗಾತ ಈಗ. ನೀವಿಬ್ರ ನೋಡಿರಿ ಅಂದ್ರೆ ಇನ್ನೂ ಏಸ್ ಮಂದಿ ನೋಡ್ಯಾರ ಏನ, ಯಾರ್ಯಾರು ಬರ್ತಾರ ಏನ. ಅದ ಶಾಂತಕ್ಕ ಹಳ್ಳಿ ಕಟ್ಟಿ ಡಾಕ್ಟರ್ ಅದಾನಲ್ಲ ಅವನ, ಅವಂಗ ನೀ ಹಲ್ಕಟ್ಟನು ಹಂಗಾರ. ಹಂಗ ಅವನು ತಗೊಂಡ್ ಡಾಕ್ಟರ್ ಅಲ್ಲಿ ಬಿಡ ಯವ್ವ. ಆ ಎಲ್ಲ ಏನಾರ ಕಾಲು ನೋವು ಅಂತಂದ್ರ ಕಾಲ ತೆಗಿಬೇಕಂತಾನ, ಕೈ ನೋವು ಅಂತಂದ್ರ ಕೈಯೇ ತೆಗಿಬೇಕಂತಾನ, ತಲೆ ನೋವು ಅಂತಂದ್ರ ಬ್ರೈನ್ ಟ್ಯೂಮರ್ ಆಗೈತಿ ಅಂತಾನ. ಅಂತ ಡಾಕ್ಟರ್ ಕಡೆ ಹೋಗಿ ನೀ ತೋರಿಸ್ಕೊಂಡಿಲ್ಲ ಶಾಂತಕ್ಕ. ಆಗ ಯವ್ವ ಮೊದಲು ಇಲ್ಲೇ ಊರ್ ಗುಡಿ ಮುಂದೆ, ಆ ಇದ್ರ ಗುಡಿ ಮುಂದೆ, ಯಾವ್ದೇ ಅದ ಭಯ ಬರುವಂತಲ್ಲ ಮಾರವನ್ ಗುಡಿ ಮುಂದೆ ಜೋಯಿಸಿ ಹಾಕೊಂಡ್ ಕುಂದಿರ್ತಿದ್ದ. ಆಮ್ಯಾಗ ರಾಜಕೀಯಕ್ಕೆ ಹೊಕ್ಕೊಂಡ ವಾಪಸ್ ಮತ್ತು ಈಗ ಡಾಕ್ಟರ್ ಆಗ್ಯಾನ. ಅದು ಹೆಂಗ ಅದ್ನ ಹೆಂಗ್ ಓದಿನ, ಅದು ಯಾವಾಗ ಓದಿ ಬಕ್ ಬರ್ಲಿ ಬಿದ್ನ ಏನಾತಗ ಅವ್ನ ಕಡೆ ಹೋಗಿ ತೋರ್ಸ್ಕೊಂಡೇನ ಶಾಂತಕ್ಕ. ಅದು ಅಲ್ಲದೆ ನೀನು ಕ್ಯಾನ್ಸರ್ ಇಲ್ಲ? ಅಯ್ಯೋ ದೇವ್ರೇ ಶಾಂತಕ್ಕ, ಹಿಂಗ ಕುತ್ತಿಗೆ ಕೊಯ್ಬಾರ್ದಾಗಿತ್ತವ ಯವ್ವ ನೀನು. ನಿನಗೆ ಕ್ಯಾನ್ಸರ್ ಐತ ಇದಕ್ಕೆ ಆಸೆ ಈಡೇರ್ಸಕ್ಕ ಆ ಸಾಲ ಮಾಡಿ ಒಂಬೈನೂರು ರೂಪಾಯಿ ಮಟನ್ ಅನ್ನಲ್ಲ ಶಾಂತಕ್ಕ, ಎಳೇ ಕುರಿ ಮಟನ್ ನಿನಗೋಸ್ಕರ ತಂದು ಮಾಡಿದ್ನಲ್ಲ ಶಾಂತಕ್ಕ. ಆ ಶುಕ್ರವಾರ ಸಂಘ ಸಾಲ ಕಟ್ಟಾಕ ನಾಳೆ ರೂಪಾಯಿ ರೊಕ್ಕಿಲ್ಲ ನನ್ನ ಕಡೆ ಅಂತ ಒಂಬೈನೂರು ರೂಪಾಯಿ ಸಾಲ ಮಾಡಿ ತಂದ್ನಲ್ಲ ಶಾಂತಕ್ಕ. ಮರ್ಯಾದಿಂದ ಒಂಬೈನೂರು ರೂಪಾಯಿ ಕೊಟ್ಟಿ ಚಲೋ ಆತು ಶುಕ್ರವಾರ ಸಂಘ ಕಟ್ಟಾಕ. ಇಲ್ಲ ಅಂತಂದ್ರ ಮತ್ ನಾ ಬಿಡುದಿಲ್ಲ, ಮತ್ತೆ ಈಗ ಹೇಳಕತ್ತೇನಿ.
ಏನ ಒಂಬೈನೂರು ರೂಪಾಯಿ ನಾ ಕೊಡ್ಬೇಕಾ? ಮತ್ತಿನ್ ಯಾರು ಕೊಡ್ತಾರ? ಆ ಶುಕ್ರವಾರ ಸಂಘ ಸಾಲ ಕಟ್ಟಾಕ ನನ್ ಕಡೆ ರೊಕ್ಕ ಇಲ್ಲ ಶಾಂತಕ್ಕ, ನೀ ಕೊಡಾಕ ಬೇಕು. ಮತ್ ನಾ ಸಂಘದ ಸರ್ ಕರ್ಕೊಂಡ್ ಬಂದ್ ಇಲ್ಲೇ ಕುಂದ್ರಕಿ. ಒಂದ್ ವಾರದಿಂದ ನನ್ ಗಂಡ ಬಿರಿಯಾನಿ ತಿನ್ಬೇಕು, ಹ್ಮ್, ಬಿರಿಯಾನಿ ತಿನ್ಬೇಕು ಅಂತಂದ್ರ ರೊಕ್ಕ ಇಲ್ಲ, ಸುಮ್ ಕುಂದ್ರ ಯಪ್ಪ, ಎಲ್ಲಿ ತರಕ್ ಒಲೆ ತಗ ಅಂತೇಳಿ ಅವ್ನ ಕಡೆನ ರೊಕ್ಕ ಇಲ್ಲ ಅಂತೇಳಿ ತರದ್ ಬಿಟ್ಟು ಕುಂತಕಿ ನಾನು. ನೀ ಸಾಯ್ತಿಯಲ್ಲ, ಇನ್ನ ದೆವ್ವ ಕುಂದ್ರದ್ ಬೇಡ, ಬಿರಿಯಾನಿ ಆಸೆಕ್ ನನ್ನ ಮನಿ ಬಕ್ಲಕ್ ಬಂದ್ ಅಂತೇಳಿ ನಾನ್ ಹಂಗಾರ ತಗೊಂಡ್ ಬಂದು ಸಾಲ ಮಾಡಿ ಮಾಡಿ ಕೊಟ್ರೆ ಅಬ್ಬಾ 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 ಅಬ್ಬಾ, ಇಲ್ಲದ್ದನ್ನ ಐತೆ ಅಂತ ಹೇಳ್ಬಿಟ್ಟಿಯಲ್ಲ ನೀನು. ನನಗದೆಲ್ಲ ಗೊತ್ತಿಲ್ಲ, ಬಿರಿಯಾನಿ ನಾವು ತಿಂತೇವಿ, ರೊಕ್ಕ ನೀ ಕೊಡ್ಬೇಕು. ಬೇಕಾದ್ರೆ ನಿನಗೆ ನಾಲ್ಕು ಪೀಸ್ ತಂದು ಕೊಡ್ತೇನೆ. ಭಾರಿ ತುಟ್ಟಿ ಆತ್ ಬಿಡ ನಿನ್ ಬಿರಿಯಾನಿ. ಹೋಟೆಲ್ನಾಗ ನೂರ್ ನೂರ ಐವತ್ತು ರೂಪಾಯಿ ಸಿಕ್ಬಿಡ್ತದಲ್ಲ, ನಾಲ್ಕು ಪೀಸ್ ಕೊಟ್ಟು ಒಂಬೈನೂರು ರೂಪಾಯ. ಹೌದ್ ಮತ್ತ, ನಾವೇನ್ ಬಿರಿಯಾನಿ ತಿನ್ಬೇಕಂದಿದ್ವಿ? ನಿನ್ ಸಲ ಮಾಡಿದ್ದು. ನಂಗದೆಲ್ಲ ಗೊತ್ತಿಲ್ಲ, ರೊಕ್ಕ ಕೊಡಕ ಬೇಕು ನೀನು. ಆ ಹೋಗ, ನಿನ್ ಗಂಡನ್ ಸಲ ಮಾಡೇನ ಅಂತ ತಿಳ್ಕೊ. ಅಲ್ಲ ಆಡ್ಬಿಟ್ಟಿ ನೀ, ಬಾರಿ ಬಿಡ ನೀನು. ಆ, ಇಲ್ಲ ನಾ ರೊಕ್ಕ ಒಂದ್ ರೂಪಾಯಿನೂ ಕೊಡುದಿಲ್ಲ ಬಿಡು ಅದಕ್ಕೆ. ಆ ನಮ್ಗೇನ್ ಹರ್ಕತ್ ಬಿದ್ದಿತ್ತು ಬಿರಿಯಾನಿ ಮಾಡಿ ನನ್ ಗಂಡ ಕೊಡುವಂತದ್ದು? ಈಗ ಕಾಲ್ಸ ಎಲ್ಲ ಖಾಲಿ ಪೀಲಿ ಎಲ್ಲ ಮಸಾಲೆ ಹಾಕಿ, ಎಣ್ಣೆ ಹಾಕಿ, ಗ್ಯಾಸ್ ಹಾಳು ಮಾಡ್ಕೊಂಡು ಮಾಡೇನ್. ಹಂಗ ಅಲ್ಲ ಶಾಂತಕ್ಕ, ರೊಕ್ಕ ಕೊಡ್ಬೇಕಟ್ಟೆ. ಆ ಈ ಪಾರಕ್ಕ ಒಲಿದ್ರ ನಾರಿ, ಮುನ್ನದ್ರ ಮಾರಿ. ಅಯ್ಯಯ್ಯೋ ದೇವ್ರೇ, ನಾನ್ ಇಲ್ಲಿಂದ ಪರಾರಿ.